Hi everyone, welcome back to my YouTube channel. ನಾನು ದೀಪಾ. I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಮಾರ್ನಿಂಗಿಂದ ಇವತ್ತಂತೂ ಫುಲ್ ಡೇ ವಿಡಿಯೋನ ಶೇರ್ ಮಾಡ್ಕೊತೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರಾ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಸೊ ಬೆಳಗ್ಗೆ ಮಾರ್ನಿಂಗ್ ಯಜಮಾನ್ರಿಗೆ ಒಂದು ಗ್ಲಾಸ್ ಟೀ ಕೊಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಹೊತ್ತು ನಾನು ಕುಡಿಯಲ್ಲ, ನಮ್ಮ ಯಜಮಾನ್ರೊಬ್ಬರೇ ಟೀ ಕುಡಿತಾರೆ. ಈವ್ನಿಂಗ್ ಟೈಮಲ್ಲಿ ಅವ್ರೇನಾದರೂ ಇದ್ದರೆ ಅವ್ರ ಜೊತೆ ನಾನು ಕುಡಿತೀನಿ. ಟೀ ಕಾಫಿಗೆ ತುಂಬ ಇಷ್ಟಪಟ್ಟು ಏನು ನಾನು ಕುಡಿಯಲ್ಲ, ತುಂಬ ಗ್ರೀನ್ ಟೀ ಆ ಥರ ಕುಡಿತೀನಿ ನಾನು. ಸೊ ಹಾಗಾಗಿ ಯಜಮಾನ್ರಿಗೆ ಮಾತ್ರ ಒಂದು ಗ್ಲಾಸ್ ಟೀ ಕೊಡ್ತಾ ಇದ್ದೀನಿ. ಸೊ ಅವ್ರಿಗೆ ಟೀ ಕೊಟ್ಬಿಟ್ಟು ಬಂದು ಇವತ್ತು ಕ್ಯಾಬೇಜ್ ಬಾತ್ ಮಾಡೋಣ ಅಂತ ಕ್ಯಾಬೇಜನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಹಾಗೆ ರೆಸಿಪಿನೂ ಶೇರ್ ಮಾಡ್ಕೊತೀನಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವತ್ತಂತೂ ನನಗಂತೂ ಫುಲ್ ಬ್ಯುಸಿ ಡೇ ಅಂತ ಹೇಳ್ಬೋದು. ಯಾಕಂದರೆ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ಅಜ್ಜಿ ತೀರೋಗಿದ್ರು, ಹಾಗಾಗಿ ನಮಗೆ ಸೂತಕ ಇದೆ ಅಂತ. ಸೊ ಸೂತಕ ಎಲ್ಲ ಭಾನುವಾರ ಮುಗೀತು. ಸೊ ಮನೆಗೆ ತೀರ್ಥ ಎಲ್ಲ ತಂದು ಎಲ್ಲ ಐನೂರು ಹಾಕಿದ್ದಾರೆ. ಆದರೆ ನಾನು ಮನೆ ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಸೂತಕ ಎಲ್ಲ ಮುಗಿದ್ಮೇಲೆ ಮಾಡ್ಕೊಳೋಣ ಅಂದ್ಕೊಂಡಿದ್ದೆ. ಸೊ ಹಂಗಾಗಿ ಇವತ್ತು ಸೂತಕದ್ದು ಅಂಟೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಬೆಡ್ಶೀಟ್ಗಳು ಮನೆ ಎಲ್ಲ ಧೂಳೆಲ್ಲ ಉದುರಿಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ಪೂಜೆ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಹಾಗಾಗಿ ಇವತ್ತು ಫುಲ್ ಡೇ ನನಗೆ ಫುಲ್ ಬ್ಯುಸಿ ಅಂತ ಹೇಳ್ಬೋದು. ಸೊ ಇವಾಗ ಬ್ರೇಕ್ಫಾಸ್ಟ್ಗೆ ಬಂದು ಕ್ಯಾಪ್ಸಿಕಮ್ ಬಾತ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಮಸಾಲ ಐಟಮ್ ಹಾಕ್ಕೊಂಡೆ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವ ದೊಡ್ಡ ಈರುಳ್ಳಿ ಎರಡು ತಗೊಂಡಿದ್ದೀನಿ. ಸ ಅದನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಬಾರಿಸ್ಕೊಳ್ಳೋಣ. ಮಸಾಲೆ ಐಟಮ್ ಬಂದು ಚಕ್ಕೆ, ಲವಂಗ, ಜಾಪತ್ರೆ, ಅನಾನಸು, ಪಲಾವು ಎಲೆ ಈ ಥರ ಹಾಕ್ಕೊಂಡಿದ್ದೀನಿ. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ, ದೊಡ್ಡ ಟೊಮೊಟೊ ಒಂದು ಹಾಕ್ಕೊಂಡಿದ್ದೀನಿ. ಟೊಮೊಟೊನು ಚೆನ್ನಾಗಿ ಸಾಫ್ಟ್ ಆದಮೇಲೆ ಇವಾಗ ನಾನೇನು ಕ್ಯಾಬೇಜ್ ಕಟ್ ಮಾಡಿ ನೀರಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕಿ ನೆನೆಸಿಟ್ಟಿದ್ದೆ. ಸೊ ಅದನ್ನು ಇಲ್ಲಿ ಹಾಕ್ಕೊತಾ ಇದ್ದೀನಿ ನಾನು. ಆದಷ್ಟು ಉದ್ದುದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ, ಬಾತ್ ಮಾಡುವಾಗ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಕ್ಯಾಬೇಜ್ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟು ಹಾಗೆ ಅದ್ರ ಜೊತೆಗೆ ಬಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ತುಂಬ ಸಿಂಪಲ್ಲು, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ಯಾವಾಗೂ ತರಕಾರಿಯಲ್ಲಿ ಮಾಡ್ತೀರಿ, ಇಲ್ಲಾಂದರೆ ಕ್ಯಾಪ್ಸಿಕಮಲ್ಲಿ ಮಾಡ್ತೀರಿ. ನನಗೆ ಗೊತ್ತಿರೋ ಪ್ರಕಾರ ಎಲ್ಲ ತರಕಾರಿಯಲ್ಲೂ ಮಾಡ್ಬೋದು ಬಾತನ್ನ, ಪಲಾವ್ನ. ಸೊ ಹಾಗಾಗಿ ನಾನು ಟ್ರೈ ಮಾಡ್ತಾ ಇರ್ತೀನಿ, ತರಕಾರಿ ಏನೇನಿರುತ್ತೋ ಎಲ್ಲದರಲ್ಲೂ ಮಾಡ್ತೀನಿ, ಬಾತ್ ಆಗಲಿ ಪಲಾವ್ ಆಗಲಿ. ಸೊ ಇವತ್ತು ಕ್ಯಾಬೇಜ್ ಇತ್ತು, ಹಾಗಾಗಿ ಕ್ಯಾಬೇಜಲ್ಲಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಕೊಟ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ.
ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಇನ್ನೊಂದು ಸತಿ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಇದನ್ನು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇಲ್ಲಿ ಬಂದು ನಾನು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಇದನ್ನು ಗ್ರೈಂಡ್ ಮಾಡಿನೂ ಹಾಕ್ಕೊಬೋದು. ನಾನು ಸಣ್ಣದಾಗಿ ಆಲ್ಮೋಸ್ಟ್ ತುಂಬ ಸಣ್ಣದಾಗಿ ತುರಿದು ಹಾಕ್ತಾ ಇದ್ದೀನಿ. ಸೊ ಕಾಯಿ ತುರಿ ಹಾಕ್ಕೊಂಡು ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸೊ ಇವೆರಡೂ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಕಾಯಿ ಸ್ವಲ್ಪ ಹಸಿ ವಾಸನೆ ಹೋಗೋ ಗಂಟ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಹಾಗೆ ಇದು ಫ್ರೈ ಆಗೈತೆ ಅಂದಮೇಲೆ ಇದಕ್ಕೆ ಕೆಲವೊಂದು ಮಸಾಲ ಐಟಮ್ನ ಆ್ಯಡ್ ಮಾಡ್ಕೊತೀನಿ. ಇಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಇದು ನಾನೇ ಮನೇಲಿ ಮಾಡ್ಕೊಂಡಿರುವ ಅರಿಶಿನ. ಸೊ ಅರಿಶಿನ ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊತಾ ಇದ್ದೀನಿ. ಹಾಗೆ ಇವಾಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊತೀನಿ. ನೀವು ಖಾರ ಎಷ್ಟು ತಿಂತೀರೋ ನೋಡಿಕೊಂಡು ಹಾಕ್ಕೊಳ್ಳಿ. ಇವತ್ತು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟಿದ್ದೆ, ಒಂಚೂರು ಖಾರ ಇತ್ತು. ಮನೇಲಿ ಎಲ್ಲರೂ ಒಂದು ಸ್ವಲ್ಪ ಖಾರ ಇಟ್ಟಿದ್ಯಾ ಅಂತ ಹೇಳಿದ್ರು. ಸೊ ಹಾಗೆ ಒಂದು ಅರ್ಧ ಪ್ಯಾಕೆಟಷ್ಟು ಚಿಕನ್ ಪೌಡರ್ ಹಾಕ್ಕೊತಾ ಇದ್ದೀನಿ, ಚಿಕನ್ ಬಿರಿಯಾನಿ ಪೌಡರ್. ಇದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಗರಂ ಮಸಾಲ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡೆ. ಇವಾಗ ಅಕ್ಕಿ ಎಷ್ಟು ತೊಗೊಂಡಿದ್ದೀನೋ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡ್ಮೇಲೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಐತಾ ಅಂತ ಚೆಕ್ ಮಾಡಿ ಒಂದು ಕುದಿ ಬಂದಮೇಲೆ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಸೊ ಅಕ್ಕಿ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟು ಸೊ ಒಂದು ವಿಸಿಲ್ ತಗೊತೀನಿ ನಾನು ಯಾವಾಗೂ ಅಷ್ಟೇ. ಪಲಾವೇ ಆಗಲಿ ಬಾತೆ ಆಗಲಿ ಒಂದು ವಿಸಿಲ್ ತಗೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ.
ಬುಜ್ಜು ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಆಗಿದೆ.
ಸೊ ಇಲ್ಲಿ ಬಂದು ನೋಡಿ ಬೆಳಗ್ಗೆ ಆಗಿದೆ.
ಇಲ್ಲಿನ ಬೆಟ್ಟಗಳೆತ್ತಿಲ್ಲ ಇಲ್ಲಿಷ್ಟು.
ನನ್ನ ಮಕ್ಕಳಿಗೆ ಇವಾಗ ಎಕ್ಸಾಮು ಮತ್ತು ಟೆಸ್ಟು ಎರಡೂ ಸ್ಟಾರ್ಟ್ ಆಗಿದೆ.
ಇಲ್ಲಿ ನೋಡಿ ಮಂಚ, ಬಟ್ಟೆ.
ಹಾಗಾಗಿ ಬೇಗ ಎಬ್ಬಿಸಿ ಒಂದು ಸತಿ ಎಲ್ಲ ಓದಿಸ್ತಾ ಇದ್ದೀನಿ.
ನನ್ನ ಮಗನು ಸ್ನಾನ ಮಾಡ್ಕೊಂಬಂದು ಏನು ಚಿನ್ನಿವೆಲ್ಲ
ಇಪ್ಪತ್ನಾಲ್ಕನೇ ತಾರೀಕು ಟೆಸ್ಟ್ ಇದೆ, ಮತ್ತು ಹತ್ತನೇ ತಾರೀಕು ಬಂದು ಪ್ರಿಪ್ರೇಟ್ರಿ ಎಕ್ಸಾಮ್ ಇದೆ. ಅದಕ್ಕೆಲ್ಲನೂ ಪ್ರಿಪೇರ್ ಆಗ್ತಾ ಇದ್ದಾರೆ. ಹಾಗೆ ಹೇಳಿದ್ನಲ್ವ ಸೂತಕ ಇದೆ ಅಂತ, ಅದೆಲ್ಲ ಮುಗೀತಲ್ವಾ. ಹಾಗಾಗಿ ಬೆಡ್ಶೀಟು, ಸೋಫಾ ಬಟ್ಟೆಗಳು, ಸ್ಕ್ರೀನ್ ಬಟ್ಟೆಗಳು ಎಲ್ಲ ಒಗೆಯೋಣ ಅಂತೇಳಿ ಎಲ್ಲ ತೆಗೆದಿಟ್ಟಿದ್ದೀನಿ. ಸೊ ಇವಾಗ ಅದೆಲ್ಲ ಮಾಡೋದು ಬರೋಷ್ಟೊತ್ತಿಗೆ ಒಂದು ವಿಸಿಲ್ ಬಂತು, ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ನೋಡಿ, ಒಂದು ವಿಸಿಲ್ ತಗೊಂಡ್ರೆ ಸಾಕು, ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಅಂದರೆ ನಾವು ಯಾವ ಅಕ್ಕಿ ತಗೊತೀರೋ ಅದ್ರ ಮೇಲೆ ಅನಿಸುತ್ತೆ. ನಮ್ಮ ಮನೆಯಲ್ಲಿ ನಾವು ನಾರ್ಮಲ್ ಅಕ್ಕಿನೇ, ಹಾಗಾಗಿ ನಾನು ಒಂದು ವಿಸಿಲ್ ತಗೊತೀನಿ. ಪರ್ಫೆಕ್ಟಾಗಿ ಕೂಲಾಗೋ ಗಂಟ ಬಿಟ್ಟರೆ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಮಕ್ಕಳಿಗೆ ಸರ್ವ್ ಮಾಡಬೇಕು. ಅವರೂ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿದ್ದಾರೆ. ಹಾಗೆ ಅವ್ರ ಬಾಕ್ಸ್ಗೆಲ್ಲ ಕಟ್ತೀನಿ. ಅದ್ರ ಜೊತೆಗೆ ನಮ್ಮ ಯಜಮಾನ್ರಿಗೆ ಮೊಸರು ಬಜ್ಜಿ ಇರಲೇಬೇಕು. ಸೊ ಅದಕ್ಕೆ ಮೊಸರು ಬಜ್ಜಿ ಮಾಡಿಟ್ಟಿದ್ದೀನಿ.
ರೆಡಿಯಾಗಿ ಟೈಮ್ ಆಯಿತು.
ಮಕ್ಕಳೆಲ್ಲ ತಿಂದರು. ಮಗ ಸೈಕಲ್ಲು ತಗೊಂಡು ಹೋಗ್ತಾನೆ ಸ್ಕೂಲ್ಗೆ, ಮಗಳು ಮಾತ್ರ ನಾನು ಕರ್ಕೊಂಡೋಗಿ ಬಿಡಬೇಕು.
ಹಾಂ, ಯಾವಾಗ ಯಾಕೆ ಲೇಟಾಗಿ ಹೋಗೋದು ನೀನು?
ಯಜಮಾನ್ರು ಟೈಮ್ ಆಯಿತು ಅಂತ ಅವರು ಟಿಫನ್ ಮಾಡ್ಕೊಂಡು ಹೊರಟ್ರು.
ಗೊತ್ತಿಲ್ಲ.
ಸೊ ನಾನೇ ಇವಾಗ ನನ್ನ ಮಗಳನ್ನ ಕರ್ಕೊಂಡು ಬಿಟ್ಬಿಟ್ಟು ಬರೋಕ್ಕೆ ಹೋಗ್ತಾ ಇದ್ದೀನಿ.
ಬಾಯ್ ಬಾಯ್.
ಅವಳನ್ನ ಬಿಟ್ಬಿಟ್ಟು ಬಂದು ಮತ್ತೆ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ.
ಸೊ ಬೇಗ ಬೇಗ ಹೋಗಿ ಬಿಟ್ಬಿಟ್ಟು ಬರೋದೇ. ಯಾವಾಗೂ ನನ್ನ ಮಗಳು ಲೇಟಾಗೆ ಹೋಗುತ್ತಾಳೆ, ಫಸ್ಟು ನನ್ನ ಮಗನೇ ಹೋಗೋದು. ಬಿಟ್ಬಿಟ್ಟು ಬಂದೆ. ಬಂದಮೇಲೆ ಇವಾಗ ಹೋಗೋಕೆ ಮುಂಚೆ ಒಂದು ಸತಿ ಒಂದು ಬೆಡ್ಶೀಟನ್ನು ಹಾಕಿದ್ದೆ ನನ್ನ ಮಿಷಿನ್ಗೆ. ಸೊ ಒಗ್ದೈತಾ ಅಂತ ನೋಡೋಕೆ ಬಂದೆ, ಇನ್ನೂ ಇರಿಲ್ಲ. ನಿನ್ನೆ ಒಗ್ದಿರೋ ಬಟ್ಟೆಗಳು ಇನ್ನೂ ಅಲ್ಲೇ ಇತ್ತು. ಸೊ ಇದನ್ನೆಲ್ಲ ಎತ್ತು ತಗೊಂಡೋಗೋಣ ಅಂತ ಹೇಳ್ಬಿಟ್ಟು ಮೇಲೆ ಬಂದು ಬಟ್ಟೆ ಎಲ್ಲ ತಗೊಂಡೋಗಿ ಇದನ್ನ ಮಡ್ಚಿ ಇಟ್ಬಿಟ್ರೆ ಮತ್ತೆ ಒಗ್ದಿರೋ ಬಟ್ಟೆನೆಲ್ಲ ಆರಾಕ್ಬೋದು ಅಂತೇಳಿ ಈ ಬಟ್ಟೆ ತಗೊಂಡೋಗೋಣ ಅಂತ ಮೇಲೆ ಬಂದೆ. ಆದರೆ ಸೂರ್ಯನ ಬೆಳಕು ತುಂಬ ಚೆನ್ನಾಗಿ ಬರ್ತಾಯಿತ್ತು. ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಮತ್ತು ಇವತ್ತು ಬಿಸಿಲಂತೂ ಮಸ್ತಾಗಿತ್ತು, ತುಂಬಾ ಬೇಗ ಬೇಗ ಬಟ್ಟೆಗಳೆಲ್ಲ ಒಣಗ್ತು. ಅದೊಂದು ಖುಷಿ ಆಯಿತು ನನಗೆ. ಸೊ ಬಟ್ಟೆ ಎಲ್ಲ ತಂದು ಮಡಚಿ ಎಲ್ಲ ಕಬೋರ್ಡ್ಗೆ ಇಡ್ತಾ ಇದ್ದೀನಿ. ಸೊ ಇದು ಇಟ್ಬಿಟ್ಟು ಬಂದು ಇವಾಗ ನೋಡಿ ನಮ್ಮ ಮನೆ ಕಿಚನ್ ಹೇಗಿದೆ. ಸೊ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು. ನೋಡಿ, ಕಣ್ಣು ಬಿಟ್ಟು ಅಷ್ಟೊತ್ತಿಗೆ ಕ್ಲೀನ್ ಆಗೈತಲ್ವ. ಕ್ಲೀನ್ ಮಾಡಿಕೊಂಡು ಹಾಗೆ ಮನೆಯೆಲ್ಲ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡಿದ್ದೀನಿ. ಸೊ ಮನೆಯೆಲ್ಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಇವಾಗ ಬಟ್ಟೆ ಒಗ್ದಿರೋದನ್ನು ಬೆಡ್ಶೀಟ್ಗಳೆಲ್ಲ ಹಾರಾಕ್ಬಿಟ್ಟು ಬಂದು ಮತ್ತು ನಾನು ಟಿಫನ್ ಮಾಡಿ ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಅಂದ್ಕೊತಾ ಇದ್ದೀನಿ. ಸೊ ನೋಡಿ, ಬೆಡ್ಶೀಟ್ಗಳನ್ನೆಲ್ಲ ಹಾರಾಕದೆ ಇವಾಗ ಬಂದು ಟಿಫನ್ ಮಾಡ್ತಾಯಿದ್ದೀನಿ. ಟಿಫನ್ ಮಾಡಿಬಿಟ್ಟು ಸ್ನಾನ ಮಾಡೋಣ ಅಂದ್ಕೊಂಡು ಫಸ್ಟು ಟಿಫನ್ ಮಾಡ್ತಾಯಿದ್ದೀನಿ. ಹೊಟ್ಟೆ ತುಂಬ ಹಸೀತಾ ಇತ್ತು. ಸೊ ಹಂಗಾಗಿ ಟಿಫನ್ ಮಾಡಿಕೊಂಡೆ, ಹೋಗಿ ಆಮೇಲೆ ಸ್ನಾನ ಮಾಡಿಕೊಂಡು ಬಂದೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದರು. ಅವ್ರಿಗೆ ಮಧ್ಯಾಹ್ನಕ್ಕೆ ಮುದ್ದೆ ಮತ್ತು ಚಟ್ನಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಾಡಿದ ಪಲಾವೇ ಇತ್ತು. ಅವ್ರಿಗೆ ಗೊತ್ತಲ್ವಾ, ಬೆಳಗ್ಗೆ ಮಾಡಿದ ಟಿಫನ್ ಬೆಳಗ್ಗೆಗೆ, ಮಧ್ಯಾಹ್ನ ಮಾಡಿದ ಊಟ ಮಧ್ಯಾಹ್ನಕ್ಕೆ, ರಾತ್ರಿ ಮಾಡಿದ್ದು ರಾತ್ರಿಗೆ, ಆ ಥರ ಮೂರು ಟೈಮ್ ಮಾಡಬೇಕು. ಹಂಗೆ ಅದಕ್ಕೋಸ್ಕರ ಅವ್ರಿಗೆ ಮುದ್ದೆ ಮತ್ತು ಚಟ್ನಿ ಮಾಡಿಕೊಡ್ತಾಯಿದ್ದೀನಿ ಅವ್ರಿಗೆ ಮಾತ್ರನೇ. ಸೊ ಮುದ್ದೆ ಚಿಕ್ಕ ತಪ್ಪಲೆಲ್ಲೇ ಇಟ್ಟಿದ್ದೀನಿ. ಒಂದು ಮುದ್ದೆ ಮಾಡ್ಕೊಳೋಣ ಅಂದ್ಕೊಂಡೆ, ಎರಡು ಮುದ್ದೆ ಆಗೋಯ್ತು. ಪರ್ಫೆಕ್ಟಾಗಿ ಒಂದೇ ಮುದ್ದೆ ಮಾಡೋಣ ಅಂತ ಟ್ರೈ ಮಾಡಿದೆ. ಅದೇನೋ ಒಂದು ಸ್ವಲ್ಪ ನೀರು ಜಾಸ್ತಿ ಇಟ್ಟಿದ್ನೋ ಏನೋ, ಎರಡು ಮುದ್ದೆ ಆಯಿತು. ಸರಿ ಬಿಡು, ಮಕ್ಕಳು ಸ್ಕೂಲಿಂದ ಬರ್ತಾರಲ್ಲ ತಿಂತಾರೆ ಅಂದ್ಕೊಂಡೆ. ಆದರೆ ಮಕ್ಕಳು ತಿಂದಿಲ್ಲ. ಲಾಸ್ಟಿಗೆ ರಾತ್ರಿಗೆ ನಾನೇ ತಿನ್ನಂಗಾಯಿತು. ಸೊ ಹಾಗೆ ಇವಾಗ ಚಟ್ನಿ ಮಾಡ್ಕೊಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಚಟ್ನಿ ಬಂದು ಕಡಲೆಬೀಜ ಚಟ್ನಿ ಮಾಡಿಕೊಡು ಅಂದರು. ಹಂಗಾಗಿ ಅವ್ರಿಗೆ ಕಡಲೆಬೀಜ ಚಟ್ನಿ ಮುದ್ದೆ ಜೊತೆ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಸೊ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಕಾಯಿ, ಕಡಲೆಬೀಜ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಉಪ್ಪು ಮತ್ತು ಹುಣಸೆ ಹಣ್ಣು. ಇದು ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕಿದ್ದೀನಿ, ಜಾಸ್ತಿ ಹುಳಿ ತಿನ್ನಲ್ಲ ನಮ್ಮ ಯಜಮಾನ್ರು. ಹಾಗಾಗಿ ಸ್ವಲ್ಪ ಹಾಕಿ ಇಷ್ಟನ್ನು ಗ್ರೈಂಡ್ ಮಾಡಿಕೊಂಡೆ. ಚಟ್ನಿ ನೋಡಿ ಇಷ್ಟೇ ಆಗಿದ್ದು ಸಾಕು. ಇವಾಗ ಮುದ್ದೆ ಮಾಡಿ ಅವ್ರು ಕೊಡ್ತಾಯಿದ್ದೀನಿ. ನೋಡಿ, ಎರಡು ಮುದ್ದೆ ಆಯಿತು. ಫಸ್ಟು ಒಂದು ಮುದ್ದೆ ಅವ್ರಿಗೆ ಇಟ್ಟು ಕೊಟ್ಟೆ, ಇನ್ನೊಂದು ಮುದ್ದೆ ತಪ್ಪಲೆಯಲ್ಲಿ ಇಡ್ತಾಯಿದ್ದೀನಿ. ನನ್ನ ಮಗ ಬಂದು ತಿಂತಾನೇನೋ ಅಂದ್ಕೊಂಡೆ, ಅವನು ಬೇಡ ಅಂತ ಹೇಳ್ದ. ಸರಿ ಅಂದ್ಬಿಟ್ಟು ರಾತ್ರಿ ನಾನು ಅದೇ ತಿಂದೆ. ಸೊ ಈ ಥರ ಆಯಿತು. ಆಮೇಲೆ ಯಜಮಾನ್ರು D-Mart ಗೆ ಹೋಗ್ಬೇಕಾಗಿತ್ತು, ಮನೇಲಿ ರೇಷನ್ನು ಕೆಲವೊಂದು ಖಾಲಿಯಾಗಿತ್ತು. ಇವಾಗ ನಾನು ಫ್ರೀ ಇದ್ದೀನಿ ಬಾ ಹೋಗೋಣ ಅಂದರು. ಸರಿ ಅಂತೇಳಿ D-Mart ಗೆ ಬಂದೆ. ಫಸ್ಟು D-Mart ಗೆ ಹೋಗಿ ಬಂದು ಆಮೇಲೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಳೋಣ ಅನ್ನಿಸ್ತು. ನಾವು D-Mart ಗೆ ಹೋಗೋ ಟೈಮ್ ಬಂದು ಒಂದೂವರೆ ಆಗಿತ್ತು. ಇನ್ನೂ ಟೈಮ್ ಇದೆ, ಸಂಜೆ ತಾನೇ ಪೂಜೆ ಮಾಡೋದು ಅಂತೇಳಿ D-Mart ಗೆ ಬಂದು ಮೈನ್ ಮೈನ್ ಏನೇನು ಬೇಕೋ ಅದು ಮಾತ್ರ ತಗೊಂಬಂದೆ. ಈ ಸತಿ ಬಜೆಟ್ ಕಮ್ಮಿ ಇರೋದ್ರಿಂದ ಪ್ರತಿದಿನ ತುಂಬ ಏನು ಬಳಸ್ತೀನೋ ಅದನ್ನು ಮಾತ್ರ ತೊಗೊಂಬಂದೆ. ಸೊ ಮನೆಗೆ ಬಂದ್ಬಿಟ್ಟು ಒಂದು ಸೈಡ್ ಇಟ್ಟಿದ್ದೀನಿ, ಆಮೇಲೆ ಎತ್ತಿಟ್ಕೊಳ್ಳೋಣ ಅಂತ. ಫಸ್ಟಿಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಬಂದಿದ್ದೀನಿ. ನೋಡಿ ಇವಾಗ ಸದ್ಯಕ್ಕೆ ಈ ಥರ ಇದೆ ನಮ್ಮದು ದೇವ್ರ ಮನೆ. ಸಾಮಾನೆಲ್ಲ ತೆಗೆದು ದೇವ್ರ ಫೋಟೋಗಳೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಫಸ್ಟಿಗೆ ದೇವ್ರ ಸಾಮಾನು ತೊಳೆದಿಡೋಣ ಅಂತೇಳಿ ದೇವ್ರ ಸಾಮಾನನ್ನ ತೊಳೆದಿಟ್ಟಿದ್ದೀನಿ. ಸೊ ತೊಳೆಯೋ ಅಷ್ಟೊತ್ತಿಗೆ ಹಾಗೆ ಹೋಯ್ತು ಮೂರು ಗಂಟೆ. ಹಾಗೆ ದೇವ್ರ ಮನೆ ಒಂದು ಸ್ವಲ್ಪ ಧೂಳೆಲ್ಲ ಉದುರಿಸಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಮೂರು ಗಂಟೆ ಆಗಿರೋದ್ರಿಂದ ನನ್ನ ಮಗಳನ್ನೋಗಿ ಕರ್ಕೊಂಡು ಬರಬೇಕು. ನಮ್ಮ ಯಜಮಾನ್ರು D-Mart ಇಂದ ಬಂದಮೇಲೆ ಅವರು ಮತ್ತೆ ಡ್ಯೂಟಿಗೆ ಹೋದರು. ಸೊ ಹಾಗಾಗಿ ಇವಾಗ ನಾನೇ ಹೋಗ್ತಾ ಇದ್ದೀನಿ. ಪ್ರತಿದಿನ ಸೇಮ್ ರುಟೀನ್ ಇದೇ ಥರ ಇರುತ್ತೆ, ಇದರಲ್ಲಿ ಕೆಲವೊಂದು ಮಿಸ್ ಆಗಿರುತ್ತೆ ಅಷ್ಟೇ, ಇನ್ನೆಲ್ಲ ಆಲ್ಮೋಸ್ಟ್ ಸೇಮ್ ಇದೇ ಥರ ಇರುತ್ತೆ. ಬೆಳಗ್ಗೆ ನಾನೇ ಬಿಡಬೇಕು, ಮಧ್ಯಾಹ್ನ ಕರ್ಕೊಂಬರ್ಬೇಕು, ಇಷ್ಟೆಲ್ಲ ಕೆಲಸ ಮಾಡಲೇಬೇಕು. ಸೊ ಮಗಳನ್ನ ಕರ್ಕೊಂಬಂದಾದಮೇಲೆ ಮತ್ತೆ ದೇವ್ರ ಮನೆನ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ದೇವ್ರ ಮನೆ ಕ್ಲೀನ್ ಮಾಡುವಾಗ ನೀರಿಗೆ ಒಂದು ಸ್ವಲ್ಪ ಅರಿಶಿನ, ಜವಾದಿ ಪೌಡರ್, ಒಂದು ಸ್ವಲ್ಪ ಗಂಜಲ ಹಾಕಿ ಒರೆಸ್ಕೊತೀನಿ ದೇವ್ರ ಮನೆ ಫೋಟೋಗಳು ಎಲ್ಲನೂ. ಸೊ ಮತ್ತೆ ಯಜಮಾನ್ರು ಬಂದರು. ನಾನು ದೇವ್ರ ಮನೆ ಕ್ಲೀನ್ ಮಾಡಿ ದೇವ್ರಿಗೆ ಬೊಟ್ಟೆಲ್ಲ ಇಡ್ತಾ ಇದ್ದೆ, ಸಾಮಾನಿಗೆಲ್ಲ, ದೇವ್ರ ಸಾಮಾನಿಗೆಲ್ಲ.
ಏನು ಮಾಡ್ತಾ ಇದ್ದೆ ಬುಜ್ಜು?
ಮತ್ತು ಟೀ ಇಟ್ಕೊಡು ಅಂತ ಹೇಳಿದ್ರು.
ಏನು ಡಿಶ್?
ನಾನು ಇಟ್ಕೊಟ್ಟಿಲ್ಲ, ನನ್ನ ಮಗಳೇ ಅವರಪ್ಪನಿಗೆ ಟೀ ಕೊಟ್ಟು ಬ್ರೆಡ್ ಏನೋ ತಂದಿದ್ರು, ಬ್ರೆಡ್ಡೆಲ್ಲ ಬನ್ ತಂದಿದ್ರು.
ಹಾಂ, ಕಣ್ಣು ಉರಿತೈತಾ? ಏನು ಡಿಶ್?
ಸೊ ಎರಡು ಬನ್ ತಿಂದ್ಬಿಟ್ಟು ಇನ್ನೆರಡು ಬನ್ನಲ್ಲಿ ಡಿಶ್ ಮಾಡ್ಕೊಡ್ತೀನಿ ಡ್ಯಾಡಿ ನಿನಗೆ ಅಂತ ಹೇಳ್ಬಿಟ್ಟು ನನ್ನ ಮಗಳೇ ನೋಡಿ ಇಲ್ಲಿ ಈರುಳ್ಳಿ ಕಟ್ ಮಾಡಿಕೊಂಡು ಅಳ್ತಾ ಇದ್ದಾಳೆ ಕಣ್ಣೊರೆಸ್ಕೊಂಡು.
ಸ್ಯಾಂಡ್ವಿಚ್. ನೋಡಿ ಫ್ರೆಂಡ್, ನನ್ನ ಮಗಳು ಸ್ಯಾಂಡ್ವಿಚ್ ಮಾಡ್ತಾ ಇದ್ದಾಳೆ ಬನ್ನಲ್ಲಿ. ಕಾಫಿ ಕುಡಿ ಬಾ ನೀನು, ಕುಡಿದ್ಬಿಟ್ಟು ಆಮೇಲೆ ಮಾಡು ಬುಜ್ಜು.
ನನ್ನ ಮಗಳು ಒಂದೊಂದೇ ಈ ನಡುವೆ ಕಲೀತಾ ಇರೋದು ನೋಡಿ ನನಗೂ ಖುಷಿ ಆಗುತ್ತೆ. ಸೊ.
ಎತ್ಕೊಡ್ತೀನಿ ಬಾ, ಫಸ್ಟ್ ಕಾಫಿ ಕುಡಿ ಬಾ. ಟೀ ಮಾಡಿದ್ದು ನನ್ನ ಮಗಳೇ ಅಲ್ಲ ಬುಜ್ಜು? ಹ್ಞೂ, ಫಸ್ಟ್ ಕುಡಿದ್ಬಿಟ್ಟು ಆಮೇಲೆ ಸ್ಯಾಂಡ್ವಿಚ್. ಏನು ಸ್ಯಾಂಡ್ವಿಚ್ ಮಾಡ್ತೀಯೋ ಹಂಗೆ ರೆಸಿಪಿ ಶೇರ್ ಮಾಡು. ನಂದು ದೇವ್ರ ಮನೆದು ಎಲ್ಲ ಬಟ್ಟಿಕ್ತಾ ಇದ್ದೀನಿ, ದೇವ್ರ ಮನೆಗೆಲ್ಲ ಇಟ್ಟಿದ್ದಾಯಿತು. ಸೊ ಇವಾಗ ಕಾಫಿ ಕುಡ್ದು
ಸ್ಟಾರ್ಟ್ ಮಾಡ್ತಾ. ಇದು ಕೊತ್ತಂಬರಿ ಗೈಸ್, ಹಿಂಗೆ ಕಟ್ ಕಟ್ ಮಾಡ್ಕೊಂಡಿದ್ದೀನಿ. ಇದು ಈರುಳ್ಳಿ ಹಿಂಗೆ, ಇದು ಬ್ರೆಡ್ ಇರುತ್ತೆ, ಬನ್ನಿ ಇರುತ್ತಲ್ಲ, ಅದನ್ನು ಹಿಂಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಎತ್ಕೊಂಡು ಬಟರ್ನ ನಾಲ್ಕು ಪೀಸ್ ಮಾಡ್ಕೊಂಡಿದ್ದೀನಿ. ಇದು ಸ್ಲೈಸ್ ಬರುತ್ತಲ್ಲ, ಅದನ್ನು ಹ್ಞೂ ಚೀಸ್ ಸ್ಲೈಸು ಅದನ್ನು ಒಂದು ಸ್ವಲ್ಪ ಎತ್ಕೊಂಡು ಅದರಲ್ಲಿ ಹಿಂಗೆ ಕಟ್ ಮಾಡ್ಕೊಂಡಿದ್ದೀನಿ.
Cheese slice.
ಇವಾಗ ಇಷ್ಟರಿಂದನೇ ಇವಾಗ ನಾವು ಇದು ಮಾಡ್ತೀರಿ. ಇವಾಗ ನೋಡಿ, ಇಲ್ಲಿ ಪ್ಯಾನ್ ಇಕ್ಕಿ ಸ್ಲೋ ಫ್ಲೇಮಲ್ಲಿ ಇಕ್ಕಿದ್ದೀರಿ. ಕಾಯ್ದೈತೋ ಇಲ್ಲ, ಕಾಯ್ದಿಲ್ಲ, ಅದಕ್ಕೆ ಇವಾಗ ಫಾಸ್ಟಲ್ಲಿ ಇಕ್ತಾ ಇದ್ದೀನಿ. ಆಫ್ ಮಾಡೋಣ.
ಹೇಳಿ ಇವಾಗ.
ನೋಡಿ ಗಾಯ್ಸ್, ಅದೇ ಒಂದು ಬಟರ್ ಎತ್ಕೊಂಡಿದ್ನಲ್ಲ, ಅದನ್ನು ಹಿಂಗೆ ಸ್ಪ್ರೆಡ್ ಮಾಡಿದ್ದೀನಿ, ಕಾಯ್ದೈತೆ. ಆಮೇಲೆ ಇವಾಗ ಬ್ರೆಡ್ಡನ್ನು ಹಾಕ್ತಾ ಇದ್ದೀನಿ. ಅದೇ ಎಲ್ಲಿ ಬಟರ್ ಹಾಕಿದ್ರು ಅಲ್ಲಿ. ಏನು ಗೊತ್ತಾ ಗಾಯ್ಸ್, ಇದು ನಿಂಗೆ ತಿರುವಾಕಿದ್ದು ಹಿಂದೇನು ಒಂದು ಸ್ವಲ್ಪ ಬಟರ್ ಅಂಟ್ಕೊಂಡ್ಲಿ ಅಂತ ಮಾಡಿದೆ. ಇವಾಗ ಸೀದಾನೆ ಮಾಡಿದೆ. ಇವಾಗ ಬಟರ್ ಹಾಕಿದ್ದೀರಿ, ತಿರ್ಗಾ ತಿರುವಾಕ್ತಾ ಇದ್ದೀರಿ. ನೋಡಿ ಗಾಯ್ಸ್,
हेलो यलहंका।
ಸ್ಲೋ ಫ್ಲೇಮಲ್ಲಿ ಇಕ್ಕಿದ್ದೀನಿ, ಇಲ್ಲ ಇದು ಸೀದೋಗ್ಬಿಡ್ತೈತೆ. ಇವಾಗ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ ಗಾಯ್ಸ್. ನೋಡಿ ಗಾಯ್ಸ್, ಕೊತ್ತಂಬರಿನೂ ಈರುಳ್ಳಿ ಬೇಯಿಸಕ್ಕೆ ಹಾಕಿದ್ದೀರಿ. ಅದು ಬ್ರೆಡ್ಡನ್ನು ಎತ್ಬಿಟ್ರಿ. ಹಾಕೋಣ ಇನ್ನೊಂಚೂರು ಈರುಳ್ಳಿ, ಸಾಕು ಸಾಕು. ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಸುಮ್ಮನೆ ಹಿಂಗೆ ಕಲಿಸ್ತಾರೆ. ನೋಡಿ ಸಾಕು, ಇಷ್ಟು ಇಷ್ಟೇ ಸಾಕು. ಇವಾಗ ಇರು ಇದನ್ನು ಒಂದು ಪ್ಲೇಟ್ಗೆ ಎತ್ತಾಕೊಂಡ್ಬಿಡ್ತೀರಿ ಗಾಯ್ಸ್.
ಇವಾಗ ತಿರ್ಗಾ ಬಟ್ಟೆ
ಇವಾಗ ತಿರ್ಗಾ ಬಟರ್ ಹಾಕಿದ್ದೀರಿ ಗಾಯ್ಸ್. ಆಮೇಲೆ ಬ್ರೆಡ್ ಹಾಕಿದ್ದೀರಿ. ಫಸ್ಟ್ ಇದನ್ನ ಹಾಕಿದ್ರಿ, ಆಮೇಲೆ ಇದನ್ನ
ಅದನ್ನ ಅಂಟ್ಕೊಂಡು ಹೋಗ್ಬೇಕು.
ಫಸ್ಟ್ ಇದನ್ನ ಮಾಡ್ಬಿಡೋಣ ಗಾಯ್ಸ್, ಎಲ್ಲ ಅಂಟ್ಕೊಂಡ್ಬಿಡ್ತೈತೆ.
ಹ್ಞೂ.
ಇದು ಬೆಂದಿಲ್ಲ, ಅದು ಬೆಂದುತ್ತೆ. ಸುಮ್ಮನೆ ಹಿಂಗೆ ಮಾಡ್ತಾರೆ. ಸ್ಲೋ ಫ್ಲೇಮಲ್ಲಿ ಕೊಡಿ ಗಾಯ್ಸ್. ನೋಡಿ ನೋಡಿ ತಿರ್ಗಾ ಅಲ್ಲೇ ಇದು ಹಾಕಿದ್ನಲ್ಲ ಬಟರು.
कैसा भी हमारा बा नहीं, हमारा बास भी नहीं है, बास लोग भी घूमने गए, कल हम लोग भी घूमने
ಇವಾಗ ನೋಡಿ ಗಾಯ್ಸ್, ಅದೇ ಮಿಕ್ಸ್ ಮಾಡಿದ್ನಲ್ಲ
ತಿಕ್ಕ ಹಾಕ್ಬಿಡು.
जाएंगे करके। कौन? कहाँ भी नहीं, तीन दिन जाके आया ना।
ಆಮೇಲೆ ಈ ಬ್ರೆಡ್ ಎತ್ಕೊಂಡು ಇದಕ್ಕೆ ಹಾಕೊಳ್ಳಿ ಗಾಯ್ಸ್.
हाँ का। हाँ।
ನೋಡಿ ಹಾಕ್ಕೊಂಡಿದ್ದೀರಲ್ವ, ಆಮೇಲೆ ಇದನ್ನು ಹಿಂಗೆ ತಿರುವಾಕಿ ಗಾಯ್ಸ್.
गाड़ी चला रहा हूँ, फोन पे फोन कर रहा है, क्या सिर खा रहा है, बोल रहा हूँ गाड़ी चला रहा हूँ, बाहर जा रहा हूँ, मैं चलता हूँ करके, नहीं टिक रहा है, फोन पे फोन कर रहा है।
ಆಮೇಲೆ ಅಷ್ಟೇ ಗಾಯ್ಸ್ ನಂದು ಡಿಶ್. ಕಟ್ ಮಾಡಿ.
ಸೊ ನನ್ನ ಮಗಳು ಸ್ಯಾಂಡ್ವಿಚ್ ನೋಡಿದ್ರಲ್ವ, ಅವರಪ್ಪಗೆ ಮಾಡಿಕೊಟ್ಟಿರೋದು. ನಾನು ಮಾಡ್ಕೊಡ್ತೀನಿ ಇರು ಡ್ಯಾಡಿ ಅಂತ ಹೇಳ್ಬಿಟ್ಟು ಆ ಥರ ಮಾಡಿಕೊಟ್ಟಾಳೆ, ಚೆನ್ನಾಗಿತ್ತು. ಸೊ ಬಾಗಿಲೆಲ್ಲ ತೊಳೆದು ನಾನು ರಂಗೋಲಿ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿಕೊಂಡೆ. ಫೈನಲಿ ಹನ್ನೊಂದು ದಿವಸ ಆಗಿತ್ತು ನಮ್ಮ ಮನೇಲಿ ಪೂಜೆ ಮಾಡಿ. ನಾನು ಪೂಜೆ ಮಾಡೋ ದಿವಸ ಬಂದು ಹನ್ನೆರಡು ದಿವಸ ಆಗಿತ್ತು. ಸೊ ಫೈನಲಿ ಮನೆಯಲ್ಲಿ ಸಿಂಪಲ್ಲಾಗಿ ಪೂಜೆ ಮುಗಿಸ್ಕೊಂಡೆ. ಅದು ಯಾಕಂತ ನನಗಿನ್ನೂ ಅರ್ಥ ಆಗಿಲ್ಲ ಫ್ರೆಂಡ್ಸ್, ನಿಮ್ಗೆ ಏನಾದರೂ ಗೊತ್ತಿದ್ರೆ ಹೇಳಿ. ಈ ಹುಟ್ಟಿದಾಗ ಸೂತಕ ಅಂತಾರೆ, ಸಾಯುವಾಗ ಸೂತಕ ಅಂತಾರೆ, ಮಕ್ಕಳೇನಾದರೂ ಮೆಚೂರ್ಡ್ ಆದಾಗ ಸೂತಕ ಅಂತಾರೆ, ಮತ್ತು ಇನ್ಯಾವಾಗ ಸೂತಕ ಅಂತಾರೆ, ಹಾಂ ಮಗು ಹುಟ್ಟ್ರೆ ಸೂತಕ ಅಂತಾರೆ.
ಸೊ ಫೈನಲಿ ಬೆಳಗ್ಗೆಯಿಂದ ಇವಾಗ ಪೂಜೆ ಆಯಿತು. ಹನ್ನೊಂದು ದಿನ ಹನ್ನೆರಡು ದಿನ ಆಗಿತ್ತು ನಮ್ಮ ಮನೆ ಪೂಜೆ ಮಾಡಿ. ಸೊ ಪೂಜೆ ಎಲ್ಲ ಮುಗೀತು.
ಇದಕ್ಕೆಲ್ಲ ಯಾಕೆ ಸೂತಕ ಅಂತಾರೆ ಅನ್ನೋದು ನನ್ಗೆ ಇಲ್ಲಿ ಗಂಟನೂ ಅರ್ಥ ಆಗಿಲ್ಲ.
ಇವಾಗ ಅಡುಗೆ ಮಾಡಬೇಕು. ಅಡುಗೆ ಏನು ಮಾಡೋದು, ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿ ಕೇಳಿ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ.
ಇದನ್ನು ಹನ್ನೊಂದು ದಿವಸ ಸೂತಕ ಅಂತೇಳಿ, ಆಮೇಲೆ ಇದಕ್ಕೆ ಏನೇನು ಬೇಕು ಅಂದರೆ ಮಗು ಹುಟ್ಟಿದಾಗ ಮಗುಗೆ ನೀರು ಅಟ್ಟಿ ಹನ್ನೊಂದು ದಿವಸ ಸೂತಕ ಕಳೀತು ಅಂತಾರೆ.
ಸೊ ಬನ್ನಿ, ಏನು ಅಡುಗೆ ಮಾಡ್ತೀನಿ ನೋಡ್ಕೊಂಡು
ಸತ್ತದಾಗ ಹನ್ನೊಂದು ದಿವಸ ತಿಥಿ ಮಾಡಿ ಸೂತಕ ಕಳೀತು ಅಂತಾರೆ. ಹುಟ್ಟಿದಾಗನೂ ಹೇಳಿದ್ನಲ್ವಾ. ಮತ್ತು ಮಕ್ಕಳೇನಾದರೂ ಮೆಚೂರ್ಡ್ ಆದಾಗ ಹನ್ನೊಂದು ದಿವಸ ಈಚೆ ಇಟ್ಟು ಶಾಸ್ತ್ರ ಅಂದರೆ ಏನು ಗುಡಿಸಲು ಶಾಸ್ತ್ರ ಅದು ಮಾಡಿದ್ಮೇಲೆ ಸೂತಕ ಮುಗೀತು ಅಂತಾರೆ. ಇದೆಲ್ಲ ಮಾಡಿದ ತಕ್ಷಣ ಸೂತಕ ಮುಗ್ದೋಗುತ್ತೆ ಅಂತ ಹೇಳ್ತಾರೆ. ಇದ್ರ ಮೀನಿಂಗ್ ಏನು, ಇದ್ರ ಅರ್ಥ ಏನು, ಯಾಕೆ ಮಾಡಬೇಕು, ಹುಟ್ಟಿದ್ರೆ ಏನು, ಸತ್ತರೆ ಏನು, ಮೆಚೂರ್ಡ್ ಆದರೆ ಏನು, ಇದ್ರ ಮೀನಿಂಗ್ ನನ್ಗೆ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಪೂಜೆ ಎಲ್ಲ ಆಯಿತು. ಮನೆಯಲ್ಲಿ ಸ್ವಲ್ಪ ನೀರು ಬರ್ತಾ ಇರಲಿಲ್ಲ. ಸೊ ಮೇಲೆ ಹೋಗಿ ಮೋಟ್ರ್ ಹಾಕಿ ಒಂದು ರೌಂಡ್ ಹಾಕ್ಕೊಂಡು ಬಂದೆ ಮೇಲೆ ಹೋಗಿ. ಮತ್ತು ಬಂದು ಮಕ್ಕಳನ್ನೆಲ್ಲ ಟ್ಯೂಷನ್ ಬಿಟ್ಬಿಟ್ಟು ಬಂದು ಇವಾಗ ನೈಟಿಗೆ ಅಡುಗೆ ಮಾಡ್ತಾಯಿದ್ದೀನಿ. ಮಸಪ್ಪು ಸಾರು ಮಾಡಿಕೊಂಡೆ, ಮಸಪ್ಪು ಸಾರು ಮತ್ತು ಅನ್ನ ಮಾಡಿಕೊಂಡೆ. ಮಧ್ಯಾಹ್ನ ಮಾಡಿದ್ದು ಒಂದು ಮುದ್ದೆ ಇತ್ತು, ಮುದ್ದೆ ತಿಂದಿಲ್ಲ. ನಮ್ಮನೆಯಲ್ಲಿ ತಣ್ಣಗಾಗಿರೋ ಊಟ ಯಾರೂ ತಿನ್ನಲ್ಲ, ನಾನೇ ಮುದ್ದೆ ತಿನ್ಕೊಂಡೆ. ಅದ್ರ ಜೊತೆಗೆ ಕ್ಯಾಬೇಜ್ ಮತ್ತು ಈರುಳ್ಳಿ ಬಳಸ್ಕೊಂಡು ಬೋಂಡ ಮಾಡ್ತಾಯಿದ್ದೀನಿ. ಕಡಲೆ ಹಿಟ್ಟು, ಉಪ್ಪು, ಒಂದು ಸ್ವಲ್ಪ ಜೀರಿಗೆ, ಜೀರಿಗೆ ಪೌಡರು, ಖಾರದ ಪುಡಿ ಮತ್ತು ಕರ್ಬೇವಿನ ಸೊಪ್ಪು ಪೌಡರು, ಸ್ವಲ್ಪ ಸೋಡಾ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಕಾದ್ಮೇಲೆ ಈ ಥರ ಕ್ಯಾಬೇಜು ಈರುಳ್ಳಿ ಬಳಸ್ಕೊಂಡು ಬೋಂಡ ಮಾಡ್ತಾಯಿದ್ದೀನಿ. ನಾನು ಅಷ್ಟೇ ಬೋಂಡನೂ ಅಷ್ಟೇ ಫ್ರೆಂಡ್ಸ್, ಮನೇಲಿ ಏನಿರುತ್ತೋ ತರಕಾರಿ ಅದನ್ನೆಲ್ಲ ಕಟ್ ಮಾಡಿಕೊಂಡು ಈ ಥರ ಮಾಡ್ಕೊತೀನಿ. ಬೋಂಡ ಬಂದು ಈರುಳ್ಳಿಯಲ್ಲೇ ಮಾಡಬೇಕು, ಸಬ್ಬಕ್ಕಿ ಸೊಪ್ಪೇ ಹಾಕಬೇಕು ಅಂತ ಏನಿಲ್ಲ, ಎಲ್ಲನೂ ಬಳಸ್ಕೊಂಡು ಮಾಡ್ಕೊಬೋದು, ರುಚಿಯಾಗಿರುತ್ತೆ. ತರ ಕ್ಯಾಬೇಜಲ್ಲೂ ಮಾಡಿಕೊಂಡ್ರೇನು ತುಂಬ ಚೆನ್ನಾಗಿತ್ತು. ನಿಮಗೂ ಏನಾದರೂ ಇಷ್ಟ ಆದರೆ ಖಂಡಿತ ಮಾಡ್ಕೊಳ್ಳಿ. ಸೊ ನೈಟ್ ಊಟ ಈ ಥರ ಮಾಡ್ಕೊಂಡಿದ್ದೆ, ಕ್ಯಾಬೇಜ್ ಬೋಂಡ, ಮಸಪ್ಪು ಸಾರು ಮತ್ತು ಅನ್ನ ಮುದ್ದೆ. ಸೊ ಫ್ರೆಂಡ್ಸ್, ಈ ವಿಡಿಯೋನ ಇದರಿಂದನೇ ಎಂಡ್ ಮಾಡ್ತಾ ಇದ್ದೀನಿ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.